ಹಲೋ ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಮತ್ತು ನಮ್ಮ ಚಿಕ್ಕಮ್ಮ ಅಕ್ಕ ಕೂಡ ಹೊರಟಿದ್ವಿ ಒಂದು ದೇವಸ್ಥಾನಕ್ಕೆ ಅಂತೇಳಿ ಹೋಗ್ತಾ ಇದ್ವಿ. ಅರ್ಲಿ ಮಾರ್ನಿಂಗ್ಗೆ ರೆಡಿಯಾಗಿ ಈ ರೀತಿ ರೆಡಿಯಾಗಿದ್ವಿ. 6 o'clockಗೆ ಮನೆ ಬಿಡ್ತಾ ಇದ್ವಿ. ಹಾಗಾಗಿ ಈ ರೀತಿ ರೆಡಿಯಾಗಿ ಹೊರಡ್ತಾ ಇದ್ವಿ. ಹಾಗೆ ಒಂದು ವಿಡಿಯೋನ ಮಾಡಿಕೊಂಡೆ. ಮಾರ್ನಿಂಗ್ ಮಾರ್ನಿಂಗ್ ರೆಡಿಯಾಗಿ ಚಳಿ ಎಲ್ಲ ಆಗತ್ತೆ ಅಂತೇಳಿ. ನಮ್ಮೂರಿನಲ್ಲಿ ಚಳಿ ಇಲ್ಲ, ಆದಷ್ಟು ಸೆಕೆನೇ ಇದೆ. ಹಾಗಾಗಿ ಹೊರಗಡೆ ಹೋಗ್ತಾ ಇದ್ವಲ್ಲ, ಚಳಿ ಆಗ್ಬೋದು ಅಂತೇಳಿ ಈ ರೀತಿಯಾಗಿ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟು ರೆಡಿಯಾಗಿದ್ವಿ. ನಾವು ಮೈಸೂರಿಂದ ಈಗ Gundlupete ಗೆ ಬಂದು ಟಿಫಿನ್ ಮಾಡ್ತಾ ಇದ್ವಿ. ಯಾಕಂದರೆ ನಾವು 6:30ಗೆ ಮನೆ ಬಿಟ್ಟಿದ್ರಿಂದ ಟಿಫಿನ್ ಮಾಡಿರಲಿಲ್ಲ. ಅಲ್ಲಿ ಬಂದು ನಮ್ಮ ಅಕ್ಕ ಉಪ್ಪಿಟ್ಟು ಮತ್ತು ವಡೆ ತೊಗೊಂಡ್ರು. ನಾನು ದೋಸೆ ತೊಗೊಂಡೆ. ದೋಸೆ ತೊಗೊಂಡು ತಿನ್ಕೊಂಡು ಹಾಗೆ ಅಲ್ಲಿ ಕಾಫಿ ಕುಡಿದು Gundlupete ನಲ್ಲಿ ಟಿಫಿನ್ನ ಮಾಡಿ ಅಲ್ಲಿಂದ ನಾವು ಮುಂದೆ ನಮ್ಮ ಪ್ರಯಾಣನ ಬೆಳೆಸಿದ್ವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತೇಳಿ ಇವತ್ತು ಹೇಳ್ತಾ ಇದ್ದೀನಿ. ನಾವು ನಮ್ಮೂರಿಂದ ಹೊರಟು ಮೈಸೂರಿಗೆ ಬಂದು ಮೈಸೂರಿಂದ Gundlupete ಗೆ ಹೋಗಿ Gundlupete ನಲ್ಲಿ ಇಂದ Himavad Gopalaswamy ಬೆಟ್ಟದ ಹತ್ರ ಬಂದಿದ್ದೀವಿ. ನೋಡಿದ್ರೆ ಫುಲ್ಲು ಜನ ಅಂದರೆ ಜನ, ಫುಲ್ಲು ರಶ್ ಅಂದರೆ ರಶ್ ಇತ್ತು. ಕೆಲವೊಬ್ರು ನೋಡಿಕೊಂಡು ವಾಪಸ್ ಹೋಗ್ತಾ ಇದ್ರು, ಮತ್ತೆ ಬಂದು ಎಲ್ಲ ಕ್ಯೂನಲ್ಲಿ ನಿಲ್ತಾ ಇದ್ರು. ಯಾರೇ ಒಂದು ಸ್ವಂತ ವೆಹಿಕಲ್ ಇರ್ಬೋದು ಅಥವಾ ಬೇರೆ ವೆಹಿಕಲಲ್ಲಿ ಬಂದ್ರೂ ನಮ್ಮ ವೆಹಿಕಲ್ಗಳನ್ನ ಮೇಲ್ಗಡೆ ಬೆಟ್ಟದ ಮೇಲ್ಗಡೆಗೆ ಬಿಡಲ್ಲ. ನಾವು ಇಲ್ಲಿ ಕೆಳಗಡೆನೇ ಎಲ್ಲ ವೆಹಿಕಲ್ಗಳನ್ನ ಸ್ಟಾಪ್ ಮಾಡಿ ಇಲ್ಲಿಂದ KSRTC bus ಇರುತ್ತೆ, ಅದೇ ಬಸ್ಸಿನಲ್ಲೇ ನಾವು ಟಿಕೆಟ್ನ ತೊಗೊಂಡು ಇಲ್ಲಿಂದ ಹೊರಡಬೇಕು. ಎಷ್ಟು ಬಿಸಿಲಿತ್ತು ಅಂದರೆ ತುಂಬ ಅಂದರೆ ತುಂಬ ಬಿಸಿಲಿತ್ತು. ತುಂಬ ದೊಡ್ಡದಾಗೂ ಕೂಡ ಕ್ಯೂ ಇತ್ತು. ನಾವು ಹೋಗಿದ್ದು ಸಂಡೇ ಆಗಿದ್ರಿಂದ ತುಂಬ ಅಂದರೆ ತುಂಬಾ ರಶ್ ಇತ್ತು. ಎಲ್ಲರೂ ಇಲ್ಲಿ ಕ್ಯೂನಲ್ಲೇ ನಿಂತು ಟಿಕೆಟ್ನ ತೊಗೊಂಡು, ಅದಕ್ಕೆ ಟಿಕೆಟು ಫ್ರೀ ಇದೆ, ಹಾಗಾಗಿ ಇಲ್ಲಿಂದ ಹೊರಟ್ವಿ. ನೇಚರ್ ಅಂತೂ ತುಂಬ ಚೆನ್ನಾಗಿತ್ತು. ಕಾಡುಗಳ ಮಧ್ಯದಲ್ಲಿ ಇರ್ತಕ್ಕಂಥ Himavad Gopalaswamy ಬೆಟ್ಟಕ್ಕೆ ಹೊರಟಿದ್ವಿ. ಫುಲ್ಲು ತಣ್ಣನೆ ವಾತಾವರಣ, ಗಾಳಿ ಬೀಸ್ತಾ ಇತ್ತು. ಮತ್ತು ಹಾಗೆಯೇ ಗಿಡ ಮರಗಳು, ಪ್ರಕೃತಿ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅಷ್ಟು ಖುಷಿ ಆಗ್ತಾ ಇತ್ತು ನೋಡೋದಕ್ಕೆ, ಬಾಯಿಯಿಂದ ಹೊರಡಿಸೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ತುಂಬಾ ಚೆನ್ನಾಗಿದೆ. ನೋಡಿ ಮೋಡಗಳು ಹೇಗಿದೆ ಅಂತೇಳಿ, ಮೋಡಗಳು ಶುದ್ಧವಾಗಿದೆ ಅನ್ನೋ ರೀತಿಯಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗಂತೂ ಭಾಳ ಇಷ್ಟ ಆಯಿತು. ನಾವು ಬಸ್ಸಿನಲ್ಲಿ ಹೋಗ್ತಾ ಇದ್ವಿ, ಹಾಗಾಗಿ ಎಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಳಕ್ಕಾಗಿದೆಯೋ ಅಷ್ಟು ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡಿರ್ತೀನಿ.
ಸಾಮಾನ್ಯವಾಗಿ ನಾವೆಲ್ಲರೂ ಚಳಿಗಾಲದಲ್ಲಿ ಮಾತ್ರ ಹಿಮವನ್ನು ನೋಡ್ತೇವೆ, ಮತ್ತು ಚಳಿಗಾಲದಲ್ಲಿ ಮಾತ್ರ ಚಳಿಯ ಅನುಭವ ಆಗ್ತಾ ಇರುತ್ತೆ. ಆದರೆ ಇಲ್ಲಿ ನಮ್ಮ Karnataka ದ ಮತ್ತು ಮಡಿಕೇರಿ ಇರ್ಬೋದು, ಚಿಕ್ಕಮಂಗ್ಳೂರಲ್ಲಿ ಹೋಗಿ ಈ ಚಳಿನ ಅನುಭವ ತಗೋಬೇಕಾಗತ್ತೆ. ಆದರೆ ವರ್ಷದ ಎಲ್ಲ ದಿನಗಳಲ್ಲಿಯೂ ಸಹ ಹಿಮದಿಂದ ಆವೃತವಾಗಿರುವ ಪ್ರದೇಶವೊಂದು ನಮ್ಮಲ್ಲಿಯೇ ಇದ್ದು ಅದು ತುಂಬ ಪ್ರಮುಖ ಧಾರ್ಮಿಕ ಸ್ಥಳ ಕೂಡ ಹೌದು. ಮೈಸೂರಿನಿಂದ Gundlupete ಗೆ ಹೋಗುವ ಮಾರ್ಗದಲ್ಲಿ ಸಿಗುವ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟವೇ
ಫೈನಲಿ ಹಿಮವತ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ರೀಚ್ ಆಗಿದ್ವಿ. ಅಂತೂ ಇಂತೂ ಬೆಟ್ಟಕ್ಕೆ ಬಂದಿದ್ವಿ. ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ, ಖಂಡ ಖಂಡ.
ಎಂತ ಪ್ರಾಣಿಗಳು ಬರ್ತಾವೆ ಅಂತ ಮಾಡಿದ.
ನೀವು ಮುಂದೆ ಹೋಗ್ತಾರೆ.
ಎಲ್ಲ ಸಮಯದಲ್ಲೂ ಹಿಮದಿಂದ ಆವೃತವಾಗಿರುವುದರಿಂದ ಈ ಹೆಸರು ಬಂದಿದೆ. ಸಮುದ್ರ ಮಟ್ಟದಿಂದ ಸುಮಾರು 1450 ಮೀಟರು ಹೆಚ್ಚಿನ ಎತ್ತರದಲ್ಲಿದೆ. ಸುಮಾರು 7ಕ್ಕೂ ಹೆಚ್ಚು ಗಿರಿಪರ್ವತಗಳಿಂದ ಆವೃತವಾಗಿದೆ. ಆ ಗಿರಿಪರ್ವತಗಳು ಯಾವುವೆಂದರೆ ತ್ರಯಂಬಕಾದ್ರಿ, ನೀಲಾದ್ರಿ, ಮಂಗಳಾದ್ರಿ, ಶಂಕರಾದ್ರಿ, ಹಂಸಾದ್ರಿ, ಗರುಡಾದ್ರಿ ಮತ್ತು ಪಲ್ಲವಾದ್ರಿ ಅಂತೇಳಿ. ಇಲ್ಲಿನ ವಿಶೇಷವೇನೆಂದರೆ ಅಗಸ್ತ್ಯ ಮುನಿಗಳಿಂದ ಸ್ಥಾಪಿಸಲ್ಪಟ್ಟಿದೆ ಎನ್ನಲಾಗುವ ವೇಣುಗೋಪಾಲ ಸ್ವಾಮಿ ವಿಗ್ರಹವಿರುವ ದೇವಾಲಯ ಚೋಳರ ಕಾಲದ ವಾಸ್ತುಶೈಲಿಯನ್ನು ಹೊಂದಿರುವ ದೇವಾಲಯವನ್ನು ಇಲ್ಲಿ ನಾವು ಕಾಣಬಹುದು. ಪುರಾಣಗಳ ಪ್ರಕಾರ ದ್ವಾಪರ ಯುಗದಲ್ಲಿ ಹಿಮವಂತ ಪರ್ವತನ ಕುಮಾರಿ ಗಿರಿಜೆಯ ವಿವಾಹವು ಶಿವನ ಜೊತೆ ಕಾಶಿಯಲ್ಲಿ ನಡೀತಾ ಇರುತ್ತೆ. ಈ ವಿವಾಹಕ್ಕೆ ಎಲ್ಲ ದೇವತೆಗಳು, ಋಷಿಗಳು ಬಂದು ಸೇರಿರ್ತಾರೆ. ಎಲ್ಲ ಶಕ್ತಿಗಳು ಒಂದೆಡೆ ಸೇರಿದಾಗ ಅವರ ಭಾರಕ್ಕೆ ಭೂಮಿ ಒಂದೆಡೆ ವಾಲುತ್ತದೆ. ಅದನ್ನು ಸಮತೋಲನ ಮಾಡಲು ಅಗಸ್ತ್ಯ ಮುನಿಗಳನ್ನು ದಕ್ಷಿಣಕ್ಕೆ ಕಳಿಸ್ತಾರೆ. ಅವರು ಬಂದು ನೆಲೆಸಿದ ಸ್ಥಳವೇ ಈ Himavad Gopalaswamy Betta. ಆ ಕಾಲದಲ್ಲಿ ಈ ಸ್ಥಳವನ್ನು ಗೋವರ್ಧನ ನಗರ ಎಂದು ಕರೀತಾ ಇರ್ತಾರೆ. ಇಲ್ಲಿಯೇ ಅಗಸ್ತ್ಯ ಮುನಿಗಳು ತಪಸ್ಸನ್ನಾಚರಿಸಿ Gopalaswamy ನೆನೆ ನಿಲ್ಲಲು ಕಾರಣರಾಗ್ತಾರೆ. ಈ Gopalaswamy ಗೆ ಸಂತಾನ Gopalaswamy ಎಂದು ಸಹ ಕರೀತಾರೆ. ಮಕ್ಕಳಿಲ್ಲದವರು ಇಲ್ಲಿ ಬಂದು ಹರಕೆ ಹೊರುವ ಪದ್ಧತಿ ಸಹ ಇದೆ. ಈ ದೇವಾಲಯದ ಸುತ್ತ ಅಷ್ಟತೀರ್ಥಗಳು ಇವೆ. ಅವುಗಳೆಂದರೆ ಹಂಸತೀರ್ಥ, ಶಂಖತೀರ್ಥ, ಚಕ್ರತೀರ್ಥ, ಗದಾತೀರ್ಥ, ವನಮಾಲಿಕ ತೀರ್ಥ, ತೊಟ್ಟಿಲು ತೀರ್ಥ, ಪದ್ಮತೀರ್ಥ, ಶಾಲ್ಮತೀರ್ಥ. ಇಲ್ಲಿ ಅನ್ನಪ್ರಸಾದ ಕೂಡ ಇರುತ್ತೆ. ನಾವು ಕೂಡ ಅಲ್ಲೇ ಊಟ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಹಾಗೆ ಊಟ ಮಾಡಿಕೊಂಡು ತುಂಬ ಗಾಳಿ ಬೀಸ್ತಾ ಇತ್ತು, ತುಂಬ ತಂಪಾದ ವಾತಾವರಣ ಅನ್ನಿಸ್ತಾ ಇತ್ತು. ಕೆಳಗಡೆ ನೋಡಿದ್ರೆ ಅಷ್ಟು ಸೆಕೆ ಆಗ್ತಾ ಇತ್ತು, ಆದರೆ ಮೇಲ್ಗಡೆ ಬಂದಾಗ ಅಷ್ಟೇ ತಣ್ಣಗಾಗ್ತಾ ಇತ್ತು, ತುಂಬ ತಣ್ಣ ಗಾಳಿ ಬೀಸ್ತಾ ಇತ್ತು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ವಿಡಿಯೋನ ಮಾಡ್ಕೊಂಡಿರ್ತೀನಿ. ಮತ್ತು ಹಾಗೇನೆ ಒಳಗಡೆ ದೇವಸ್ಥಾನದ ಗರ್ಭಗುಡಿನಲ್ಲಿ ಯಾವುದೇ ಥರದ್ದು ಫೋಟೋ ತೆಗಿಯೋದಕ್ಕೆ ಅವಕಾಶ ಇರೋದಿಲ್ಲ. ಮತ್ತು ಇಲ್ಲಿ ಆನೆಗಳು, ಪ್ರಾಣಿಗಳು ತುಂಬ ಓಡಾಡುತ್ತೆ ಅಂತೇಳಿ ಅದ್ರದ್ದು ಸಮಯ ಕೂಡ ಲಿಮಿಟ್ ಇರುತ್ತೆ. ಸಮಯ ಬೆಳಗ್ಗೆ 8:30ರಿಂದ ಸಂಜೆ 4 ಗಂಟೆವರೆಗೂ ಇರುತ್ತೆ. KSRTC ಬಸ್ಸಿನಲ್ಲೇ ಬಂದು ನಾವು ಅದೇ ಬಸ್ಸಿನಲ್ಲೇ ವಾಪಸ್ ಹೋಗ್ಬೋದು. ಅಂದರೆ ಪ್ರಯಾಣಿಕರನ್ನ ಕರ್ಕೊಂಡು ಬಂದು ಬಿಟ್ಟು ಯಾರು ದೇವಸ್ಥಾನ ದರ್ಶನ ಮಾಡಿ ಅಲ್ಲಿ ಕ್ಯೂನಲ್ಲಿ ನಿಂತಿರ್ತಾರೆ ಅವ್ರನ್ನ ಅದೇ ಬಸ್ಸು ಕರ್ಕೊಂಡೋಗಿ ನಮ್ಮನ್ನು ಕೆಳಗಡೆ ಏನು ಹತ್ತಿಸ್ಕೊಂಡು ಬಂದಿರ್ತಾರೆ ಮತ್ತೆ ವಾಪಸ್ಸು ಅಲ್ಲಿಗೆ ಕರ್ಕೊಂಡೋಗಿ ಬಿಡ್ತಾರೆ. ನಾವು ಈಗ ಅಲ್ಲಿಂದ ದರ್ಶನ ಮಾಡಿಕೊಂಡು ಹೊರಟ್ವಿ. ನಮಗೆ ಇಲ್ಲಿ ಒಬ್ಬರು ಪರಿಚಯ ಆದರು, ಅವರು ಕೂಡ ಚೆನ್ನಾಗಿ ಮಾತಾಡಿದ್ರು. ಅವರು ತುಂಬ ತಮಾಷೆಯಾಗಿ ಮಾತಾಡ್ತಾ ಇದ್ರು. ಮತ್ತು ಅವರು ಯಾವಾಗಲೂ ಇಲ್ಲಿಗೆ ಬರ್ತಾ ಇರ್ತಾರಂತೆ ಟೆಂಪಲ್ಲಿಗೆ. ಈಗ ಅವ್ರನ್ನ ನಿಮಗೆ ತೋರಿಸ್ತೀನಿ ನೋಡಿ.
Hi sir.
Lokanna Eeshwarahalli ಅಂತ.
ಹಾಂ,
ಇಲ್ಲಿ ಬಹಳ ಭಕ್ತಿಯಿಂದ ಏನು ತಿಂದಲೇ ಕುಡಿದಲೇ ದೇವ್ರ ದರ್ಶನ ಮಾಡೋರು ಏನು ಮಾಡ್ದಲೇ ಬಂದು ಪ್ರಸಾದನ ಸ್ವಲ್ಪ ತಗೊಂಡ್ರಷ್ಟೇ,
ಇವಾಗ ಪ್ರಸಾದನೂ ತಿನ್ಲಿಲ್ಲ.
ಓ ಸ್ವಲ್ಪ ಅಂದರೆ ಎಷ್ಟು ಸರ್?
ಸ್ವಲ್ಪ ಮೇಡಮ್, ಸ್ವಲ್ಪ.
ಅಷ್ಟೇನಾ ಸರ್? ಸ್ವಲ್ಪನಾ?
ಆಮೇಲೆ ಇವರು ಇಲ್ಲ ಇಲ್ಲ ಇಲ್ಲ, ಇನ್ನೊಬ್ರಿಗೆ ಕಿತ್ಕೊಂಡ್ ತಿನ್ನೋ ಥರ ಇಲ್ಲ, ಎಲ್ಲರಿಗೂ ಬಿಟ್ಟು ತಿಂದಿದ್ದೀವಿ.
ಅಲ್ಲ, ಎಲ್ರಿಗೂ ಉಳಿಸಿದಾರಾ ಅಥವಾ ಇಲ್ವಾ ಅಂತ? ಓ ಹಾಗೆ ಹಾಗೆ.
ಹಾಗೆ
ಅವರು ಕಂಕಣ ತೊಟ್ಕೊಂಡಿದಾರಲ್ಲ, ಯಾವ್ದಕ್ಕೋಸ್ಕರ? ಏನ್ ಶಪಥ ಏನು ಅಥವಾ ಬೇಡಿಕೆ ಏನು?
ಇದು ಅದೆಲ್ಲ ಹೇಳಕ್ಕಾಗಲ್ಲ, ಸಂತಾನ ಭಾಗ್ಯದ್ದು ಹೇಳಕ್ಕಾಗಲ್ಲ, ಅವೆಲ್ಲ ಹೇಳಕ್ಕಾಗತ್ತೆ ಓಪನ್ ಆಗಿ.
ಎಲ್ಲ ಹೇಳ್ಬಿಟ್ಟು ಹೇಳಕ್ಕಾಗಲ್ಲ.
ಇವರು ಅನುಪಮ್ ಅಂತ, ಅನುಪಮ್ ಸಾ, ಅನುಪಮ್ ಸಾ, ಅದು ಸರ್ ನೇಮ್.
ಹಾಂ, ಸಾ ಏಕೆ?
ಯಾಕೆಂತ ಏನು ಹೇಳೋಣ, ಆಮೇಲೆ ಅಲ್ಲೊಬ್ಬ ಇದ್ದಾನೆ ನೋಡಿ ಒಬ್ಬ ಚಿಕ್ಕ ಹುಡುಗ,
ಅಲ್ಲ, ಯಾವ್ದಾರ ಹುಡುಗಿ ಹೆಸ್ರು ಇಟ್ಕೊಂಡಿದ್ದೀರಂತ.
ಹೋದ್ರಲ್ಲಿ ಮುಂದಕ್ಕೆ ಹೋಗಿ.
ಪರವಾಗಿಲ್ಲ. ನೀವು ಬರಲ್ವಾ?
ನಾವು ಕೂಡ ಬೆಟ್ಟದ ಮೇಲಿಂದ ಕೆಳಗಡೆಗೆ ಬಸ್ಸಲ್ಲಿ ಹೊರಟ್ವಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ ಆಲ್ ಅಂತ ಕೇಳುತ್ತೆ, ಆಲ್ ಅಂತ ಕೊಟ್ಟರೆ ನಾನು ಹಾಕ್ತಿದ್ದಾಗೆ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ thank you for watching. Bye bye, take care.